Hello friends, ತಮಗೆಲ್ಲರಿಗೂ ಮತ್ತೊಮ್ಮೆ ನನ್ನ ಚಾನಲ್ಗೆ ಸುಸ್ವಾಗತ. ಈ ದಿನ ನಾವು 7ನೇ ತರಗತಿಯ ದ್ವಿತೀಯ ಭಾಷೆ ತಿಳಿ Kannada ಪಾಠ ಪದ್ಯಭಾಗ 11 ಈ ನೆಲ ಈ ಜಲ, ಬರೆದವರು H Dundiraj. Friends, today we are going to solve the question answers from the 7th standard Tili Kannada Ee Nela Ee Jala, which is written by H Dundiraj. ಕೃತಿಕಾರರ ಪರಿಚಯ, Introduction to the author. H Dundiraj ಅವರು 1956ರಲ್ಲಿ ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನ ಹಟ್ಟಿಕುದ್ರು ಎಂಬಲ್ಲಿ ಜನಿಸಿದರು. H Dundiraj was born in 1956 in Hatti Kudru, Kundapura Taluk, Udupi district. Then the next important point is ನನ್ನ ಕವಿತೆ ನನ್ನ ಹಾಗೆ, ಏನಾಯಿತು, ಬನ್ನಿ ನಮ್ಮ ಹಾಡಿಗೆ ಮುಂತಾದವು ಅವರ ಕವನ ಸಂಕಲನಗಳು. ನನ್ನ ಕವಿತೆ ನನ್ನ ಹಾಡು, ಏನಾಯಿತು, ಬನ್ನಿ ನಮ್ಮ ಎಕ್ಸೆಟ್ರಾ, ಬನ್ನಿ ನಮ್ಮ ಹಾಡಿಗೆ, etcetera are his collections of the poems. Navaneetha, Panchka Joy, Haniketana ಇತ್ಯಾದಿಗಳು ಹನಿಗವನ ಸಂಕಲನಗಳು. These are all the collection of short poems. ಹುಡುಕಾಟ, ಅಧ್ವಾನಪುರ, ಪುಕ್ಕಟೆ ಸಲಹೆ ಮುಂತಾದ ನಾಟಕಗಳನ್ನು ಬರೆದಿದ್ದಾರೆ. ಅಷ್ಟೇ ಅಲ್ಲದೆ these are all his also written the light essays. ಅಲ್ಲದೆ ಲಲಿತ ಪ್ರಬಂಧಗಳನ್ನು ಬರೆದಿದ್ದಾರೆ. He has written some plays. These are all the plays. Then ಇವರಿಗೆ ಮುದ್ದಣ ಕಾವ್ಯ ಪ್ರಶಸ್ತಿ, ಕರ್ನಾಟಕ ನಾಟಕ ಅಕಾಡೆಮಿಯ ಗೌರವ ಪ್ರಶಸ್ತಿ, ಕಡೆಂಗೊಡ್ಲೂರು ಕಾವ್ಯ ಪ್ರಶಸ್ತಿ, ಆರ್ಯಭಟ ಪ್ರಶಸ್ತಿ, ಬಿಂದುಶ್ರೀ ಪ್ರಶಸ್ತಿಗಳು ಲಭಿಸಿವೆ. He has received all these awards. ಪ್ರಸ್ತುತ ಈ ನೆಲ ಈ ಜಲ ಕವನವನ್ನ ಅವರ ಬನ್ನಿ ನಮ್ಮ ಹಾಡಿಗೆ ಎಂಬ ಕವನ ಸಂಕಲನದಿಂದ ಆರಿಸಿಕೊಳ್ಳಲಾಗಿದೆ. The current poem Ee Nela Ee Jala has been selected from his poetry collection ಬನ್ನಿ ನಮ್ಮ ಹಾಡಿಗೆ. Okay, after that the word meanings are here. ಪದಗಳ ಅರ್ಥವನ್ನು ತಿಳಿಸಿರಿ. ಉಲಿ, ಧ್ವನಿ, ಕೂಗು. ಉಲಿ, ಧ್ವನಿ, ಕೂಗು, ಸ್ಕ್ರೀಮ್. ಕಾಡು, ಅರಣ್ಯ, ಫಾರೆಸ್ಟ್. ಕೊಳೆ, ಕಸ, ಗಲೀಜು, ಹೊಲಸು, ಡರ್ಟ್ ಆರ್ ಗಾರ್ಬೇಜ್. Then ಚೆಲುವು, ಸೊಗಸು, ಬ್ಯೂಟಿ. ಪೀಳಿಗೆ, ವಂಶ ಮೀನ್ಸ್ ಜನರೇಷನ್. ಬದುಕು, ಜೀವನ, ಲೈಫ್. ರಕ್ಷಿಸು, ಕಾಪಾಡು, ಪ್ರೊಟೆಕ್ಟ್. ಹಕ್ಕಿ, ಪಕ್ಷಿ, ಬರ್ಡ್. ಕಟ್ಟಿದ, ನಿರ್ಮಿಸಿದ ಮೀನ್ಸ್ ಬಿಲ್ಟ್ ಆರ್ ಕನ್ಸ್ಟ್ರಕ್ಟೆಡ್. ಕೊಡುಗೆ, ಉಡುಗೊರೆ, ಗಿಫ್ಟ್. ಖಳ, ದುಷ್ಟ, ವಿಲನ್ ಆರ್ ಇವಿಲ್, ಖಳನಾಯಕ ಅಂತಾರಲ್ಲ ಅದಿತಿ. ತಿದ್ದು, ಸರಿಪಡಿಸು, ಕರೆಕ್ಟ್ ಆರ್ ಫಿಕ್ಸ್. ಪ್ರಕೃತಿ, ನಿಸರ್ಗ, ನೇಚರ್. ಬೆರೆಸು, ಸೇರಿಸು, ಆಡ್. ಸಿರಿ, ಸಂಪತ್ತು, ವೆಲ್ತ್. ಗಮನಿಸಿ ತಿಳಿಯಿರಿ, ಬದುಕು ಹಸುರಾಗಬೇಕು ಅಂದ್ರೆ ಜೀವನ ಸುಂದರ ಆಗಬೇಕು. Life should be beautiful. ನಾಳಿನ ಪೀಳಿಗೆ ಮೀನ್ಸ್ ನಮ್ಮ ನಂತರದ ವಂಶಕ್ಕೆ ಸೇರಿದವರು, the next generation.
ನೆಕ್ಸ್ಟ್ ಮೇನ್, ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ನಮಗೆ ಪ್ರಕೃತಿ ಕೊಟ್ಟ ಕೊಡುಗೆಗಳು ಯಾವುವು? ಉತ್ತರ, ಈ ನೆಲ, ಈ ಜಲ, ಈ ಕಾಡು ಮತ್ತು ಗೀಜುಗ ಕಟ್ಟಿದ ಈ ಗೂಡು ನಮಗೆ ಪ್ರಕೃತಿ ಕೊಟ್ಟ ಕೊಡುಗೆಗಳು. ಹೊಳೆಯ ನೀರು ಮಲಿನಗೊಳ್ಳಲು ಕಾರಣವೇನು? ಉತ್ತರ, ಹೊಳೆಗೆ ಕೊಳೆಯನ್ನು ಬೆರೆಸುವುದು ಹೊಳೆಯ ನೀರು ಮಲಿನಗೊಳ್ಳಲು ಕಾರಣವಾಗಿದೆ. ಗಾಳಿಯನ್ನು ಹೇಗೆ ಮಲಿನಗೊಳಿಸುತ್ತಿದ್ದೇವೆ? ಉತ್ತರ, ಬಗೆ ಬಗೆಯ ಹೊಗೆಯನ್ನು ಉಗುಳಿ ಗಾಳಿಯನ್ನು ಮಲಿನಗೊಳಿಸುತ್ತಿದ್ದೇವೆ. ಮರ ಕಡಿದುದರಿಂದ ಯಾವ ಹಾನಿ ಉಂಟಾಗಿದೆ? ಉತ್ತರ, ಮರ ಕಡಿದು ಕಡಿದು ಎಲ್ಲೆಡೆ ಭಣ ಭಣ ಬಿಸಿಲು ಉಂಟಾಗಿದೆ. ನೆಕ್ಸ್ಟ್ ಪ್ರಶ್ನೆ, ನಾವು ಯಾರಿಗಾಗಿ ನೆಲ ಜಲಗಳನ್ನು ರಕ್ಷಿಸಬೇಕು? ಉತ್ತರ, ನಾವು ನಾಳಿನ ಪೀಳಿಗೆಗಾಗಿ ನೆಲ ಜಲಗಳನ್ನು ರಕ್ಷಿಸಬೇಕು. ನೆಕ್ಸ್ಟ್ ಮೇನ್, ಈ ಕೆಳಗಿನ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ. Answer the following questions in 2-3 sentences. The first question, ಪ್ರಕೃತಿಗೆ ಸಂಬಂಧಿಸಿದ ಯಾವ ತಪ್ಪುಗಳನ್ನು ತಿದ್ದಿಕೊಳ್ಳಬೇಕು ಎಂದು ಕವಿ ಹೇಳುತ್ತಿದ್ದಾರೆ? ಉತ್ತರ, ಹೊಳೆಗೆ ಕೊಳೆಯನ್ನು ಬೆರೆಸಿ ನೀರನ್ನು ಮಲಿನಗೊಳಿಸುವ ತಪ್ಪು, ಬಗೆ ಬಗೆಯ ಹೊಗೆಯನ್ನು ಉಗುಳಿ ಗಾಳಿಯನ್ನು ಮಲಿನಗೊಳಿಸುವ ತಪ್ಪು ಮತ್ತು ಮರಗಳನ್ನು ಕಡಿದು ವಾತಾವರಣವನ್ನು ಹಾಳು ಮಾಡುವ ತಪ್ಪುಗಳನ್ನು ತಿದ್ದಿಕೊಳ್ಳಬೇಕು ಎಂದು ಕವಿ ಹೇಳುತ್ತಿದ್ದಾರೆ. ಎರಡನೆಯ ಪ್ರಶ್ನೆ, ಗಾಳಿ ನೀರು ಮಲಿನವಾಗದಿರಲು ಏನು ಮಾಡಬೇಕು? ಉತ್ತರ, ಜುಳು ಜುಳು ಹರಿವ ಹೊಳೆಗಳಿಗೆ ಕೊಳೆಯನ್ನು ಬೆರೆಸಬಾರದು ಮತ್ತು ಬಗೆ ಬಗೆಯ ಹೊಗೆಯನ್ನು ಉಗುಳಿ ಗಾಳಿಯನ್ನು ಮಲಿನಗೊಳಿಸಬಾರದು. ಮೂರನೆಯ ಪ್ರಶ್ನೆ, ಚಿಲಿಪಿಲಿ ಉಲಿಯುವ ಹಕ್ಕಿಗಳು ಏಕೆ ಬಿಕ್ಕಿ ಬಿಕ್ಕಿ ಅಳುತ್ತಿವೆ? ಉತ್ತರ, ಮರಗಳನ್ನು ಕಡಿದು ಹಾಕಿದ್ದರಿಂದ ಅವುಗಳ ಆಶ್ರಯ ಸ್ಥಾನ ನಾಶವಾಗಿದ್ದು ಎಲ್ಲೆಡೆ ಭಣ ಭಣ ಬಿಸಿಲು ಉಂಟಾಗಿದೆ. ಈ ಕಾರಣದಿಂದ ಚಿಲಿಪಿಲಿ ಉಲಿಯುವ ಹಕ್ಕಿಗಳು ಬಿಕ್ಕಿ ಬಿಕ್ಕಿ ಅಳುತ್ತಿವೆ. ನೆಕ್ಸ್ಟ್ ಪ್ರಶ್ನೆ, ಕರುನಾಡ ಚೆಲುವನ್ನು ಹೇಗೆ ರಕ್ಷಿಸಬೇಕು ಎಂದು ಕವಿ ಆಶಿಸುತ್ತಾರೆ? ಉತ್ತರ, ನಾವು ನಮ್ಮ ನೆಲ ಜಲಗಳನ್ನು ಬಿಡದೆ ರಕ್ಷಿಸಬೇಕು ಮತ್ತು ನಾಳಿನ ಪೀಳಿಗೆಗಾಗಿ ನಾಡಿನ ಚೆಲುವನ್ನು ಉಳಿಸಬೇಕು. ಈ ಕೆಳಗಿನ ಪ್ರಶ್ನೆಗಳಿಗೆ 7-8 ವಾಕ್ಯಗಳಲ್ಲಿ ಉತ್ತರಿಸಿರಿ. ಈ ನೆಲ ಈ ಜಲ ಹೀಗೆ ಇರಬೇಕಾದರೆ ಏನು ಮಾಡಬೇಕು? ಉತ್ತರ, ಈ ನೆಲ ಈ ಜಲ ಈ ಕಾಡು ಮತ್ತು ಹಕ್ಕಿಗಳು ಕಟ್ಟಿದ ಗೂಡು ಇವು ಪ್ರಕೃತಿ ಕೊಟ್ಟ ಕೊಡುಗೆಯಾಗಿದ್ದು ಅವು ಹೀಗೇ ಇರಬೇಕಾದರೆ ನಾವು ಪರಿಸರಕ್ಕೆ ಹಾನಿ ಮಾಡುವುದನ್ನು ನಿಲ್ಲಿಸಬೇಕು. ಜುಳು ಜುಳು ಹರಿಯುವ ಹೊಳೆಗಳಿಗೆ ದುಷ್ಟರಂತೆ ಕೊಳೆಯನ್ನು ಸೇರಿಸಬಾರದು. ಗಾಳಿಯನ್ನು ಮಲಿನಗೊಳಿಸುವ ಬಗೆ ಬಗೆಯ ಹೊಗೆಯನ್ನು ಹೊರಗೆ ಉಗುಳುವುದನ್ನು ಸಂಪೂರ್ಣವಾಗಿ ನಿಲ್ಲಿಸಬೇಕು. ಪದೇ ಪದೇ ಮರಗಳನ್ನು ಕಡಿದು ಹಾಕಿ ಎಲ್ಲೆಡೆ ಭಣ ಭಣ ಬಿಸಿಲನ್ನು ಉಂಟು ಮಾಡಿ ಹಕ್ಕಿಗಳು ಅಳುವ ಪರಿಸ್ಥಿತಿಯನ್ನು ತಪ್ಪಿಸಲು ಮರಗಳ ನಾಶವನ್ನು ನಿಲ್ಲಿಸಬೇಕು. ಕವಿ ಸಾಕು, ಇನ್ನು ಸಾಕು, ಈ ತಪ್ಪು ತಿದ್ದಬೇಕು ಎಂದು ಹೇಳುವ ಮೂಲಕ ನಾವು ನಮ್ಮ ಜೀವನ ಸುಂದರವಾಗಲು ಈ ಎಲ್ಲ ತಪ್ಪುಗಳನ್ನು ಸರಿಪಡಿಸಬೇಕು ಎಂದು ಒತ್ತಿ ಹೇಳುತ್ತಾರೆ.
ಎರಡನೇ ಪ್ರಶ್ನೆ, ನೆಲ ಜಲಗಳನ್ನು ರಕ್ಷಿಸುವುದರಿಂದ ಆಗುವ ಪ್ರಯೋಜನಗಳೇನು? ಉತ್ತರ, ಪರಿಸರದ ಉಳಿವು, ಸಾರಿ ಅದು ಉಳುವೆ ಆಗಿದೆ, ಉಳಿವು ನಮ್ಮ ಉಳಿವು ಆಗಿರುವುದರಿಂದ ನೆಲ ಜಲಗಳನ್ನು ರಕ್ಷಿಸುವುದು ಅತ್ಯಂತ ಮಹತ್ವದ್ದಾಗಿದೆ. ಒಂದನೇ ಪಾಯಿಂಟ್, ನೆಲ ಜಲ ಕಾಡು ಮತ್ತು ಗೂಡುಗಳನ್ನು ರಕ್ಷಿಸುವುದರಿಂದ ಪ್ರಕೃತಿಯ ಕೊಡುಗೆಗಳು ಯಥಾಸ್ಥಿತಿಯಲ್ಲಿ ಉಳಿಯುತ್ತವೆ. ಎರಡನೇ ಪಾಯಿಂಟ್, ನೀರು ಮತ್ತು ಗಾಳಿಯ ಮಲಿನತೆ ತಡೆಗಟ್ಟಲ್ಪಡುತ್ತದೆ. ಮೂರನೇ ಪಾಯಿಂಟ್, ಮರಗಳು ಉಳಿದು ಭಣ ಭಣ ಬಿಸಿಲು ಉಂಟಾಗುವುದು ತಪ್ಪಿ ಪರಿಸರ ಹಸಿರಾಗುತ್ತದೆ ಮತ್ತು ಹಕ್ಕಿಗಳು ಸಂತೋಷವಾಗಿ ಇರಲು ಸಾಧ್ಯವಾಗುತ್ತದೆ. ನೆಕ್ಸ್ಟ್ ಪಾಯಿಂಟ್, ನಮ್ಮ ಜೀವನವು ಸುಂದರವಾಗುತ್ತದೆ. ನೆಕ್ಸ್ಟ್ ಪಾಯಿಂಟ್, ಅತ್ಯಂತ ಮುಖ್ಯವಾಗಿ ನೆಲ ಜಲಗಳನ್ನು ರಕ್ಷಿಸುವುದರಿಂದ ನಾಳಿನ ಪೀಳಿಗೆಗಾಗಿ ನಾವು ಸಂಪದ್ಭರಿತವಾದ ಮತ್ತು ಸುಂದರವಾದ ದೇಶವನ್ನು ಉಳಿಸಿಕೊಟ್ಟಂತಾಗುತ್ತದೆ. Okay, move on to the next main, ಭಾಷಾಭ್ಯಾಸ, language activities. ಪದ್ಯದಲ್ಲಿ ಬಳಕೆಯಾಗಿರುವ ಈ ಪದಗಳ ವಿಶೇಷತೆಯನ್ನು ಗಮನಿಸಿ. ಜುಳು ಜುಳು, ಚಿಲಿಪಿಲಿ, ಬಿಕ್ಕಿ ಬಿಕ್ಕಿ, ಬಣ ಬಣ. ಈ ಮೇಲಿನ ಪದಗಳಲ್ಲಿ ನದಿ ಹರಿಯುವ ಶಬ್ದ ಜೊಳು ಜುಳು, ಹಕ್ಕಿಗಳು ಕೂಗುವ ಧ್ವನಿ ಚಿಲಿಪಿಲಿ, ಮತ್ತೆ ಹಕ್ಕಿಗಳು ಅಳುವ ರೀತಿ ಬಿಕ್ಕಿ ಬಿಕ್ಕಿ. ನೆಕ್ಸ್ಟ್, ಯಥಾವತ್ತಾಗಿ ಅನುಕರಿಸಿ ಹೇಳಲಾಗಿದೆ. ಈ ರೀತಿ ಅನುಕರಿಸಿ ಹೇಳುವ ಪದಗಳನ್ನು ನಾವು ಅನುಕರಣಾ ಅವ್ಯಯಗಳು ಎಂದು ಕರೆಯುತ್ತಾರೆ. ಅಂದ್ರೆ the words above are imitation of the sounds of a river flowing, the cry of the birds and the manner of the birds crying. Such imitative words are called ಅನುಕರಣ ಅವ್ಯಯಗಳು, ಇಮಿಟೇಷನ್ ಅಂತ ಹೇಳ್ತೀವಿ. ಇನ್ನೂ ಎಕ್ಸಾಂಪಲ್ಸ್ ಅನ್ನ ಕೊಡಿ ಎಂದಿದ್ದಾರೆ. ಪಟಪಟ, ಜುಳು ಜುಳು, ಸರಸರ, ಚಟಪಟ, ದಡ ದಡ. And the next main is ಬಗೆ ಬಗೆ, ಸಾಕು ಸಾಕು, ಕಡಿದು ಕಡಿದು, ಇರ್ಲಿ ಇರ್ಲಿ. ಈ ಪದಗಳನ್ನು ಗಮನಿಸಿ. ಇವು ಅನುಕರಣ ಶಬ್ದಗಳಲ್ಲ, ಇವು ಇಮಿಟೇಷನ್ ವರ್ಡ್ಸ್ ಅಲ್ಲ. ಯಾವುದೇ ಒಂದು ವಸ್ತುನ ಅದರ ಸೌಂಡನ್ನು ಇಮಿಟೇಟ್ ಮಾಡುವ ಸೌಂಡ್ ಅಲ್ಲ. ಹಾಗಾದ್ರೆ ಏನಿವು? ತನ್ನ ಮನದ ಇಂಗಿತವನ್ನು ಒತ್ತಿ ಹೇಳುವುದಕ್ಕಾಗಿ ಒಂದೇ ಶಬ್ದವನ್ನ ಎರಡೆರಡು ಬಾರಿ ಹೇಳೋದು. ಅಂದ್ರೆ these are not the imitative words. To emphasize one's desire, the same word is used twice. This type of the word is called ದ್ವಿರುಕ್ತಿ. ನಮ್ಮ ಡಿಸೈರ್ ಅನ್ನ ಹೇಳಕ್ಕೆ ಬಗೆ ಬಗೆ, ಸಾಕು ಸಾಕು, ನಾವೇನಾದ್ರೂ ಊಟ ಹಾಕ್ತಾ ಇರ್ತೀವಿ, ಸಾಕು ಸಾಕು, ಒಂದೇ ಸಲ ಸಾಕಂದ್ರೂ ಅರ್ಥ ಆಗತ್ತೆ ಸಾಕು ಅಂದ್ರೆ. ಬಟ್ ನಾವು ಯೂಶಲಿ ಹೇಳ್ತೀವಿ ಸಾಕು ಸಾಕು, ಕಡಿದು ಕಡಿದು ಸಾಕಾಯ್ತು ನನಗೆ, ಮರ ಕಡ್ದು ಕಡ್ದು ಸಾಕಾಯ್ತು ಅಂದ್ರೆ ಅಲ್ಲಿ ನಮ್ಮ ಒಂದು ಕಷ್ಟನ ಒತ್ತಿ ಹೇಳ್ತಾ ಇದ್ವಿ. ಇರ್ಲಿ ಇರ್ಲಿ, ನೀವು ಬಂದಿದ್ದು ಗೊತ್ತಾಯ್ತು, ಇರ್ಲಿ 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 ಅಂತಾರಲ್ಲ. ಸೊ ನಮ್ಮ ಡಿಸೈರ್ಸ್ಗಳನ್ನು, ನಮ್ಮ ಮನದ ಇಂಗಿತವನ್ನು, ನಮ್ಮ ಕಷ್ಟವನ್ನು, ನಮ್ಮ ಭಾವನೆಗಳನ್ನು ಒತ್ತಿ ಹೇಳ್ತೀವಲ್ಲ, ಅದಕ್ಕೆ ನಾವು ಅದು ಎರಡು ಸಲ ಬರುತ್ತೆ, ಬಗೆ ಬಗೆ, ಸಾಕು ಸಾಕು. ಅದೇ ಈ ಒಂದು ಅನುಕರಣ ಅವ್ಯಯಕ್ಕೂ ಮತ್ತೆ ದ್ವಿರುಕ್ತಿಗೂ ಇರುವ ಒಂದು ವ್ಯತ್ಯಾಸ. ದ್ವಿರುಕ್ತಿ ಒತ್ತಿ ಹೇಳ್ತಾ ಇದ್ದೀವಿ, ಒಂದೇ ಶಬ್ದವನ್ನ ಎರಡು ಬಾರಿ ಹೇಳ್ತೀವಿ. ಅನುಕರಣ ಅವ್ಯಯ ಅಂತಂದ್ರೆ ಸಿಂಪಲ್ ಆಗಿ ಒಂದು ಸೌಂಡನ್ನ ಇಮಿಟೇಷನ್ ಮಾಡ್ತಾ ಇದ್ದೀವಿ. ಓಕೆ, ಇನ್ನು ಉದಾಹರಣೆ ಇದೆ ಇಲ್ಲಿ. ಹೌದು ಹೌದು, ಮೊದಲು ರಾಶಿ ರಾಶಿ ಚೀಲಗಳಿದೆ, ರಾಶಿ ರಾಶಿ ಇದೆ, ಬೇಗ ಬೇಗ ಬಾ, ನೀನು ಬೇಗ ಬಾ ಅಂದರೆ ಓಕೆ, ನೀನು ಬೇಗ ಬೇಗ ಬಾ. ಓಕೆ, ನಮ್ಮ ಒಂದು ಡಿಸೈರ್ ಅಥವಾ ಒತ್ತಿ ಹೇಳ್ತಾ ಇದ್ದೀವಿ ನಾವು. ಬಗೆ ಬಗೆಯ ಸೊ ಇದೇ ರೀತಿ ನೆಕ್ಸ್ಟ್, ಈ ಕೆಳಗಿನ ಸಂದರ್ಭಗಳಲ್ಲಿ ನೀವು ತೆಗೆದುಕೊಳ್ಳುವ ತೀರ್ಮಾನವನ್ನ ಒಂದೆರಡು ವಾಕ್ಯಗಳಲ್ಲಿ ಉತ್ತರಿಸಿರಿ ಅಂತ ಇದೆ. It means write in a couple of sentence the conclusion you would draw in the following situation. ನಿಮ್ಮ ಒಂದು ಸಿಚುವೇಶನ್ಗೆ ನೀವು ಯಾವ ಒಂದು ತೀರ್ಮಾನವನ್ನು ತಗೊಳ್ತೀರಾ ಅನ್ನೋದನ್ನ. ಫಸ್ಟ್ ಕ್ವಶನ್, ಅನಧಿಕೃತವಾಗಿ ರಸ್ತೆಯ ಅಂಚಿನ ಸಾಲು ಮರಗಳನ್ನು ಕಡಿಯುತ್ತಿದ್ದಾರೆ ಅಂದ್ರೆ they are illegally cutting down trees along the road side. So on that situation ನಾವೇನು ಮಾಡ್ತೀವಪ್ಪ ಅಂತಂದ್ರೆ ಸಂಬಂಧಪಟ್ಟ ಇಲಾಖೆಗೆ ಅಥವಾ ಅಧಿಕಾರಿಗಳಿಗೆ ಮಾಹಿತಿ ನೀಡಿ ಮರ ಕಡಿಯುವುದನ್ನು ತಡೆಯುತ್ತೇವೆ. ಅಂದರೆ ಈ ಅರಣ್ಯ ಇಲಾಖೆಗಾದರೂ ಆಗಿರ್ಬೋದು, ಅಲ್ಲಿ ಹತ್ರ ಒಂದು ಸಂಬಂಧಪಟ್ಟ ಯಾವ ಇಲಾಖೆ ಇರುತ್ತೋ ಅದನ್ನು ನಾನು ಅದನ್ನು ಅವರಿಗೆ ಮಾಹಿತಿಯನ್ನು ಕೊಟ್ಟು ಮರ ಕಡಿಯೋದನ್ನು ತಡೆಯುತ್ತೇವೆ. The second situation is ಗೆಳೆಯನೊಬ್ಬನು ಅಲಂಕಾರಕ್ಕಾಗಿ ಹಕ್ಕಿಗೂಡುಗಳನ್ನು ಸಂಗ್ರಹಿಸ್ತಿದ್ದಾನೆ. ಅಂದರೆ ಆ friend is collecting bird nest for the decoration. ಹಕ್ಕಿಗೂಡುಗಳನ್ನು ಸಂಗ್ರಹಿಸುವುದು ಪರಿಸರಕ್ಕೆ ಹಾನಿಕರ ಅಂತ ಹೇಳ್ಬಿಟ್ಟು ಗೆಳೆಯನಿಗೆ ತಿಳಿಸಿ ಅದನ್ನು ನಿಲ್ಲಿಸುವಂತೆ ಹೇಳ್ತೇನೆ. ನೆಕ್ಸ್ಟ್, ನಿಮ್ಮ ಊರಿನ ಕುಡಿಯುವ ನೀರಿನ ಕೆರೆಯಲ್ಲಿ ದನಕರುಗಳನ್ನು ತೊಳೆಯುತ್ತಿದ್ದಾರೆ. Cattle are being washed in the drinking water pond in your town. ಅಂದರೆ ಅವಾಗ ಏನು ಮಾಡ್ತೀವಿ ಅಂದರೆ ಕುಡಿಯುವ ನೀರಿನ ಕೆರೆಯನ್ನು ಕಲುಷಿತಗೊಳಿಸದಂತೆ ತಡೆಯಲು ಅವರಿಗೆ ತಿಳಿ ಹೇಳ್ತೇನೆ. ಅಷ್ಟು ಕೇಳಿಲ್ಲ ಅಂತಂದರೆ ಮತ್ತು ಗ್ರಾಮ ಪಂಚಾಯತಿಗೆ ದೂರನ್ನು ನೀಡ್ತೀವಿ ಅಲ್ವಾ. ಅಲ್ಲಿ ನಮ್ಮ ಒಂದು ಗ್ರಾಮ ಪಂಚಾಯತಿ ಇರುತ್ತೆ ನಮ್ಮ ಗ್ರಾಮಗಳಲ್ಲಿ. ಸೊ ಅಲ್ಲಿ ಹೋಗ್ಬಿಟ್ಟು ದೂರನ್ನು ಕೊಡ್ತೀವಿ. So okay, next main is, so ಇಲ್ಲಿ ಆಕ್ಟಿವಿಟಿ ಕೊಟ್ಟಿದ್ದಾರೆ. ಸೊ ಅದಾದ್ಮೇಲೆ ನೆಕ್ಸ್ಟ್ ಇಲ್ಲಿ ಪೂರಕ ಓದನ್ನು ಸಹ ಕೊಟ್ಟಿದ್ದಾರೆ. ಇದು ಓದನ್ನು ನಾವು ಹೆಚ್ಚು ಒತ್ತನ್ನು ಕೊಡೋಕ್ಕೋಸ್ಕರ ಒಂದು ಪೂರಕವನ್ನು ಓದನ್ನು ಕೊಟ್ಟಿದ್ದಾರೆ. ಸೊ ಇಲ್ಲಿಯವರೆಗೆ ನೀವು ನನ್ನ ಒಂದು ವೀಡಿಯೋಸ್ಗಳು ನಿಮಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೊಮ್ಮೆ ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್, ಒಂದು ವೇಳೆ ಚಾಪ್ಟರ್ಸ್ಗಳನ್ನು ಇಂಗ್ಲೀಷಲ್ಲಿ ಎಕ್ಸ್ಪ್ಲೇನ್ ಮಾಡಬೇಕು ಅಂತ ಅಂದರೆ ಇಂಗ್ಲೀಷ್ ಮೀಡಿಯಮಲ್ಲಿ ಇರೋರಿಗೆ ಸ್ವಲ್ಪ ಅರ್ಥ ಮಾಡ್ಕೊಳಕ್ಕೆ ಕಷ್ಟ ಆದರೆ ಒಂದು ವೇಳೆ ಇಂಗ್ಲೀಷಲ್ಲಿ ಎಕ್ಸ್ಪ್ಲೇನ್ ಮಾಡಿ ಅಂತ ನೀವು ಕಮೆಂಟ್ ಮಾಡಿದ್ರೆ ಡೆಫಿನೆಟ್ಲಿ ನಾನು ಆ ಒಂದು ವೀಡಿಯೋಸ್ಗಳನ್ನು ಇಂಗ್ಲೀಷಲ್ಲಿ ಎಕ್ಸ್ಪ್ಲೇನ್ ಮಾಡುವ ಒಂದು ಪ್ರಯತ್ನವನ್ನು ಮಾಡ್ತೀನಿ. Thank you once again.